ಎಲ್ಲರಿಗೂ ನಮಸ್ಕಾರ. ಇಡೀ ರಾಜ್ಯದಲ್ಲಿ ಸ್ಟೇಟ್ ಎಲ್ಲ ಎಸ್ ಸಿ ಕುಟುಂಬಗಳ ಸಮೀಕ್ಷೆ ನಡೀತಾ ಇದೆ. ಅದು ಏನಂದ್ರೆ, ಬರೀ ಎಸ್ ಸಿ ಕುಟುಂಬಗಳಲ್ಲಿ ಸೆವೆಂಟೀನ್ ಪರ್ಸೆಂಟ್ ರಿಸರ್ವೇಶನ್ ಏನ್ ಕೊಟ್ಟಿದ್ದಾರೆ, ಅದು ಇಂಟರ್ನಲ್ ಡಿವೈಡ್ ಆಗಿ depending upon the caste, population, sub caste ಮೇಲೆ ಮತ್ತೆ ರಿಸರ್ವೇಶನ್ ಫಿಕ್ಸ್ ಮಾಡ್ತಾರೆ. ಸೆವೆಂಟೀನ್ ಪರ್ಸೆಂಟ್ ನಮ್ಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಬರೀ ಎಸ್ ಸಿ ಕುಟುಂಬಗಳದ್ದು ಈ ನಾಗಮೋಹನ್ ದಾಸ್ ಗೌರವಾನ್ವಿತ ನಿವೃತ್ತ ಆ, ನ್ಯಾಯಾಧೀಶರ ಒಂದು ಏಕಪೀಠ ಸದಸ್ಯರ ಆಯೋಗ ವಿಚಾರಣೆಯ ಆಧಾರದ ಮೇಲೆ ಈ ಒಂದು ಸಮೀಕ್ಷೆ ನಡೀತಾ ಇದೆ. ಇದರಲ್ಲಿ ಒಂದು ಮೂರ್ ಫೇಸ್ ಅಲ್ಲಿ ನಡೆಯುತ್ತೆ. ಫಸ್ಟ್ ಫೇಸ್ ಮನೆ ಮನೆಗೆ ಭೇಟಿ, ಮೇ ಫಿಫ್ತ್ ಇಂದ ಈ ಒಂದು ಸೆವೆಂಟೀನ್ತ್ ವರೆಗೂ. ಈ ಫಸ್ಟ್ ಫೇಸ್ ಅಲ್ಲಿ ಎಲ್ಲಾ ಮನೆಗೂ ಅವರು ಈ ಗಣತಿದಾರರು ಏನಿದ್ದಾರೆ, ಎನುಮರೇಟರ್ಸ್ ವಿಸಿಟ್ ಕೊಡ್ತಾರೆ. ಎಸ್ ಸಿ ಫ್ಯಾಮಿಲಿನ, ನಾನ್ ಎಸ್ ಸಿ ಫ್ಯಾಮಿಲಿನ ಅಂತ ತಗೊಂತಾರೆ. ನಾನ್ ಎಸ್ ಸಿ ಆದ್ರೆ just total number of family members ಮಾತ್ರ ತಗೊಂಡು ನೆಕ್ಸ್ಟ್ ಹೋಗುತ್ತೆ. ಎಸ್ ಸಿ ಆದ್ರೆ ಇನ್ ಡೀಟೇಲ್ ಆಗಿ ತಗೊಂತಾರೆ. ಯಾಕೆ ಡೀಟೇಲ್ಸ್ ತಗೊಂತಾರಂದ್ರೆ, ಈ ಡಾಟಾ ಇಲ್ದಿರ ಈ ಒಂದು ಸೆವೆಂಟೀನ್ ಪರ್ಸೆಂಟ್ ರಿಸರ್ವೇಶನ್ ಕೊಡೋಕ್ ಆಗ್ತಾ ಇಲ್ಲ. ಡಾಟಾ ಕಲೆಕ್ಟ್ ಮಾಡೋದಕ್ಕೆ ಒಂದು ಉದ್ದೇಶದಿಂದನೇ ಈ ಒಂದು ಸರ್ವೆ ಮಾಡ್ತಾ ಇದ್ದಾರೆ. ಇದು ಕಂಪ್ಲೀಟ್ ಆಗಿ social, economic and educational development of the S C schedule caste families survey ಇದು. ಈ ರಿಪೋರ್ಟ್ಗೋಸ್ಕರ ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೆ ಜಿ ಎಫ್ ಟೌನ್ ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಸುಮಾರು ಜನ ಮಾಡಿರೋದು ಬಿ ಎಲ್ ಒ ವರ್ಕ್, ಅಂಗನವಾಡಿ ಕಾರ್ಯಕರ್ತರು. ಅವರು ಲೀವಲ್ಲಿ ಇದ್ದಾರೆ. ಅವ್ರ ನಂಬರ್ಸ್ ಕೊಟ್ಟಿದ್ರು ಸಹ ನಮ್ಮ ಎನಾಮರೇಟರ್ಸ್ ಏನು ಶಿಕ್ಷಣ ಇಲಾಖೆ ಎನಾಮ ಎನಾಮರೇಟರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ಏರಿಯಾಸ್ ಬೌಂಡ್ರೀಸ್ ಗುರ್ತು ಮಾಡ್ಕೊಡ್ತಾ ಇಲ್ಲ. ಮತ್ತೆ ಅವ್ರು ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿದೆ, ಕನ್ನಡ ಮಾತಾಡ್ತಾರೆ, ಇಲ್ಲೆಲ್ಲ ತಮಿಳಿಯನ್ಸ್ ಇರೋದ್ರಿಂದ ಅವ್ರ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಬಿ ಎಲ್ ಓಸ್ ಪಿಕ್ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮ ಕೌನ್ಸಿಲರ್ಸ್ ಆದ್ರೂ ದೊಡ್ಡ ಮನ್ಸ್ ಮಾಡಿ ದಯವಿಟ್ಟು ಅವ್ರಿಗೊಂದು ಸ್ವಲ್ಪ ಕೋಆಪರೇಷನ್ ಕೊಡಬೇಕು. ನಮ್ಮ ಏರಿಯಾಗೆ ಬಂದಾಗ ಅಟ್ಲೀಸ್ಟ್ ಏನ್ ಎಷ್ಟು ನಮ್ಮ ಎಸ್ ಸಿ ಮನೆಗಳಿದೆ, ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್, ಇನ್ನ ಎಷ್ಟಿದೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ ನಾನು ಹೇಳ್ಕೊಂಡು ಈ ಥರ ಆಗಿದೆ ಅಂತ. ಇದು ಒಂದು ಪಾಯಿಂಟ್. ಇನ್ನೊಂದು ಪಾಯಿಂಟ್ ಏನಂದ್ರೆ, ಎಲ್ಲರೂ ನಿಮ್ ಕ್ಯಾಸ್ಟ್ ಯಾವ್ದು ಅಂದ್ರೆ ಎಸ್ ಸಿ ಅಂತ ಹೇಳ್ತಾರೆ. ಎಸ್ ಸಿ ನಲ್ಲಿ ಯಾವ್ದು ಅಂದ್ರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಅಂದ್ರೆ ಬರ್ಸ್ತಾರೆ. ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಇಂಟರ್ ನೆಕ್ಸ್ಟ್ ನಿಮ್ಮ ಮೂಲ ಜಾತಿ ಯಾವ್ದು ಅಂದಾಗ ಆನ್ಸರೇ ಬರ್ತಾ ಇಲ್ಲ ಸುಮಾರು ಜನಕ್ಕೆ.
ಗೊತ್ತಿಲ್ವಲ್ಲ ಯಾರಿಗೂ.
ಅದು ಅವೇರ್ನೆಸ್ ನಮ್ಮ ಪೇರೆಂಟ್ಸ್ ಹಿಂದೆ ಇದ್ದು ಅವ್ರನ್ನ ಕೇಳಿ ತಿಳ್ಕೋಬೇಕು.
ಮೇಡಮ್, ಇನ್ನೊಂದು ವಿಷಯ ಏನಂದ್ರೆ, ಕೆ ಜಿ ಎಫ್ ಅಲ್ಲಿ ಮಾತ್ರ ಯಾವುದೇ ಕಾರಣಕ್ಕೆ ಬಂದು ರಾ- ಜಾತಿ ಮೇಲೆ ರಾಜಕೀಯ ಯಾರು ಮಾಡ್ತಾರೆ, ಜಾತಿ ಇದ್ರಿಲ್ಲ, ಇಲ್ಲ ಇಲ್ಲ, ರಾಜಕೀಯ ಜಾತಿ ಮೇಲೆ ಬಂದು ಯಾರು ಏನಂತ ಗೊತ್ತಾಗ್ತಾ ಇಲ್ಲ.
ಹ್ಮ್. ರಾಜಕೀಯ ಅಲ್ಲ ಸರ್.
ನೀವು ಹೇಳಿದ್ದು ನಿಜ ಇದು.
ಹಾ
ಯಾಕಂದ್ರೆ ಇಲ್ಲಿ ಡಿಫ್ರೆನ್ಸ್ ಸರ್ ಎಲ್ಲ ಬಂದು ಅಣ್ಣ ತಮ್ಮ ತರ ಇರೋದ್ರಿಂದ ಯಾರಿಗೂ ಎಸ್ ಸಿ ಅಲ್ಲಿ ಬಂದು ಮಾದಿಗೆ ಇದೆ, ನಿಮ್ಗೆ ಗೊತ್ತು, ಮಾದಿಗೆ, ಡೊಂಗೂರು ಅದೇ ಈ ತರ ಕ್ಯಾಸ್ಟ್ಗಳಿದೆ. ಆದ್ರೆ ಯಾರಿಗೆ ಏನ್ ಕ್ಯಾಸ್ಟ್, ಇವಾಗ ನನ್ನ ಕೇಳಿದ್ರೆ ಎ ಡಿ ಎಚ್ ಆದಿ ದ್ರಾವಿಡ ಎಂದು, ಆ ಕಡೆ ಅವ್ರು ಕೇಳಿದ್ರೆ ಎ ಕೆ ಆದಿ ಕರ್ನಾಟಕ, ಈ ತರ ಹೋಗ್ತಾ ಇದೆ.
ಸರ್, ಇದುವರೆಗೂ ನಾವು
ಇದು ಬಂದು ಈ ಕ್ಯಾಸ್ಟ್ ಒಂದು ಪ-
என்னன்னு சொல்றாங்க ஒரு
ಸರ್, ಇದುವರೆಗೂ ನಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ನಮ್ಗೆ ಹಂಗೆ ಕೊಟ್ಟಿರೋದು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಷ್ಟೇ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲಾರ್ದು ನಾವು ನೋಡಿದಾಗ ಅಷ್ಟೇ ಇದೆ. ಇದು ಇಂಟರ್ನಲ್ ಮೂಲ ಜಾತಿ ಯಾವುದು ಅಂತ ಹೇಳ್ಬೇಕು. ಮೂಲ ಜಾತಿಯ ಮೇಲೇನೆ ಈ ಒಂದು ಸರ್ವೆ ನಡೀತಾ ಇದೆ. ಇದು ಯಾರಿಗೂ ಯಾವುದೇ ರೀತಿಯ ಒಂದು ತೊಂದರೆ ಆಗೋದಿಲ್ಲ. ನಮ್ಮ ಮುಂದಿನ ಜನರೇಷನ್ಗೆ, ಮಕ್ಕಳಿಗೆ ನಿಜವಾಗ್ಲೂ ಸಿಗ್ಬೇಕಾದಂತ ಒಂದು ರಿಸರ್ವೇಶನ್ ಸಿಗ್ಬೇಕು. ಅದರ ಅದು ಅದರಿಂದ ವಂಚಿತರಾಗಬಾರ್ದು ನಮ್ಗೆ. ನಾವು ಬರೀ ಆದಿ ಆಂಧ್ರ ಅಥವಾ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಲ್ಲಿ ಸ್ಟಾಪ್ ಆಗ್ತಾ ಇದೀವಿ. ನಮ್ಮ ತಲೆಮಾರು ಹಿಂದಿನವ್ರು ಕೇಳಿದ್ರೆ ಕರೆಕ್ಟ್ ಆಗಿ ಹೇಳ್ತಾರೆ.
ಹಿಂದಿನವ್ರು ಇಲ್ವಲ್ಲ ಮೇಡಮ್, ಇಲ್ವಲ್ಲ.
ಅದರಲ್ಲಿ ಅಲ್ಲ ಸರ್, ಈಗ
ಈಗ
ಇಲ್ಲ, ಎಲ್ರು
ಏನೋ ಈಗ ಅವೇರ್ನೆಸ್
ಈಗ ನಾನು ಎಸ್ ಸಿ, ನಾನು ಎಸ್ ಸಿ,
A D H
educate
ನಾನು ಎಸ್ ಸಿ, ನಾನು A D H ಅಷ್ಟೇ ಮಾತ್ರ,
S C A D H ಅಷ್ಟೇ.
ಅಷ್ಟೇ ಸರ್. ಇದರಲ್ಲಿ ನೋಡಿ, ಒನ್ not
ಅಷ್ಟೇ ಮಾತ್ರ. ಇನ್ನ ಹಿಂದಿನವ್ರು ಯಾರು ಇಲ್ಲ, ನಾನು ಯಾರನ್ನ ಕೇಳೋದು?
ಇಲ್ಲ ಸರ್, ಪೇರೆಂಟ್ಸ್ಗೆ ಅಟ್ಲೀಸ್ಟ್
ಮೇಡಮ್, ಅವ್ರಿಗೂ
ಪೇರೆಂಟ್ಸ್ ಇದ್ರೆ ತಾನೆ
ಇಲ್ಲ, ಪೇರೆಂಟ್ಸ್ ಕೂಡ
ಗೊತ್ತಿಲ್ಲ.
ಅವ್ರು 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 ಇದ್ರೆ ತಾನೆ ಮೇಡಮ್.
ಇಲ್ಲ, ಪೇರೆಂಟ್ಸ್ ಪೇರೆಂಟ್ಸ್ ಕೂಡ ಇಲ್ಲ.
ನಮ್ ಪೇರೆಂಟ್ಸೇ ಇಲ್ವಲ್ಲ, ಪೇರೆಂಟ್ಸ್
ಅವ್ರು ಕೇಳ್ತಾರೆ ಕೂಡ ಈ ತರನೇ ಉತ್ತರ
ಎ ಡಿ ಎಚ್
ಸತ್ತೋಗಿದ್ದಾರೆ
ಕೊಡ್ತಾರೆ.
ಮೇಡಮ್, ಕ್ಯಾಸ್ಟ್ ಕೇಳಿದ್ರೆ ಎ ಡಿ ಎಚ್ ಅಷ್ಟೇ.
ಎ ಡಿ ಎಚ್ ಅಷ್ಟೇ, ಎಸ್ ಸಿ ಅಂದ್ರೆ ಎ ಡಿ ಎಚ್ ಅಷ್ಟೇ.
ಅಷ್ಟೇ. ತೆಲುಗು ತೆಲುಗು
ಆಂಧ್ರನಲ್ಲಿ
ಇವಾಗ ಸರ್, ನನ್ನ ವಾರ್ಡಲ್ಲಿ ಸರ್ವೆ ನಡೀತಾ ಇದೆ.
ತೆಲುಗು ಇದ್ರೆ ತೆಲುಗು ಇದ್ರೆ
ಅಲ್ಲಿ ಹೋಗಿ ಕೇಳಿದ್ರೆ, ಈ ಟೀಚರ್ಸ್ ಕಲ್ಸಿದ್ರ ಬಂದು ಕೇಳಿದ್ರೆ ಅವ್ರು ಒಂದೇ ಮಾತು ಏನ್ ಹೇಳ್ತಾರೆ, ಅದು ಮೂಲ ಕ್ಯಾಸ್ಟ್ ಅಂತ ಗೊತ್ತಿಲ್ಲ ಅವ್ರಿಗೆ. ಎ ಡಿ ಎಚ್ ನಾನು ಒಂದ್ ನಾಲ್ಕೈದು ಮನೆಗೆ ಹೋದೆ, ಎ ಡಿ ಎಚ್ ಅಂತಾರೆ, ಆದಿ ದ್ರಾವಿಡ ಅಂತ ಅಂತಾರೆ.
ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಇಲ್ಲಿ ಯಾರು
ಪಬ್ಲಿಕ್ ಮೇಲೆ ಇಲ್ಲ ಮೇಡಮ್. ನಾನು ಆಸ್ ಎ ಕೌನ್ಸಿಲರ್, ನಾನು A D H A D H ಮೇಲೆ ಇನ್ನ ಮೂಲ
ಯಾ ಎಲ್ರಿಗೂ ಎಲ್ರು ಅದೇ answer.
ಗೊತ್ತಿಲ್ಲ ಅಂತ ಕೇಳಿ ಅಲ್ಲಿ, ಇಲ್ಲಾಂದ್ರೆ ನಮ್ಗೆ ತೊಂದರೆ ಆಗುತ್ತೆ.
ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ ತಂದೆ ತಾಯಿ ಇರ್ಬೇಕು, ನಮ್ ತಂದೆ ತಾಯಿ ಇರ್ಬೇಕು.
ಹಾ, ಅದೇ ಸರ್.
ಸರ್ ಇವಾಗ
இன்னொரு கேட்டு சொல்றேன் சார்.
ಆಮೇಲೆ ನಿಮ್ದು ಎರಡು ಸಬ್ಜೆಕ್ಟ್ ಸರ್, ಒಂದ್ ಸೆಕೆಂಡ್.
இப்ப என்ன பண்ணாங்க, அது இன்னர் ரிசர்வேஷன் ಒಳ ಮೀಸಲಾತಿ.
ಒಂದ್ ಸಬ್ಜೆಕ್ಟ್ ಏನಿದೆ ನಿಮ್ಗೆ, ನೀವು M P election voter list ತಗೊಂಡ್ ಬಂದಿದ್ದೀರಾ. ಎಂ ಪಿ ಎಲೆಕ್ಷನ್ ಮಿಕ್ಸ್ ಆಗ್ಬಿಟ್ಟಿದೆ.
ಹಾ
ನೀವು M L election voter list ಇಲ್ಲ ಕೌನ್ಸಿಲ್ ಎಲೆಕ್ಷನ್ ಈಸಿಯಾಗಿ ಸಿಕ್ಕತ್ತೆ. ನೀವೇನ್ ಮಾಡಿ ಎಂ ಪಿ ವಾರ್ಡ್ ಯಾವ್ದು ಯಾವ್ದು ವಾರ್ಡ್ ಸೇರಿಸ್ಬಿಟ್ಟಿದ್ದಾರೆ, ಆ ತಗೊಂಡ್ ಬಂದ್ರೆ ನಿಮ್ಗೆ ಅಲ್ಲಿ ಸಿಕ್ಕಲ್ಲ.
ಇಲ್ಲ ಸರ್, ಇವತ್ತು ಹೊಸದು ಬಂದಿದೆ ಎಸ್
ಸರ್, ನಮ್ಗೆ ಆಕ್ಚುಲಿ ನಮ್ಗೆ ಕೊಟ್ಟಿರೋದು
ಇಲ್ಲ ನಾನು ಇಲ್ಲ ಇಲ್ಲ ಇಲ್ಲ
ಸಿಗೆ ಒಂದು ಆರು ಏಳು ಕ್ಯಾಸ್ಟ್ ಬಂದಿದೆ, ಸಬ್
ಬೌಂಡ್ರೀಸ್
ಇಲ್ಲ,
ಕ್ಯಾಸ್ಟ್.
ಬೌಂಡ್ರೀಸ್ ಹೇಳ್ತಾ ಇದ್ದಾರೆ
ಅವ್ರು ತಗೊಂಡ್ ಅವ್ರ ಫೋಟೋ ಎತ್ಕೊಂಡಿರಂತೆ,
ಅಂದ್ರೆ
ವಾರ್ಡ್ದು.
ಅವ್ರ ವಾರ್ಡ್ ಫೋಟೋ ತಗೊಂಡಿದಾರ ಅವ್ರ ಯಾವ್ದು ಅಂತ. ಎಂ ಪಿ ಎಲೆಕ್ಷನ್ ಲಿಸ್ಟ್ ತಗೊಂಡ್ಬಿಟ್ರೆ ಸೊ ನನ್ ವಾರ್ಡ್ ಎರಡೇ ಬೂತು, ಎಂ ಎಲ್ ಎಲೆಕ್ಷನ್ ನಾಲ್ಕು ಬೂತು, ಈಸಿಯಾಗಿ ಆಗತ್ತೆ. ಈಗ ಎಂ ಪಿ ಎಲೆಕ್ಷನ್ ಒಂದ್ ಇಲ್ಲಿದೆ, ಒಂದ್ ಅಲ್ಲಿದೆ, ಅರ್ಧ ಕಿಲೋಮೀಟರ್ ದೂರ ಇದೆ.
ಸರ್, ನಮ್ಗೆ ಆಕ್ಚುಲಿ ಅದು ಎಲೆಕ್ಷನ್ ಎಲೆಕ್ಷನ್
ಎಲ್ಲಿಗೆ ಹೋಗಿ ಹುಡುಕ್ತಾರೆ? ಒಂದಾಗಲ್ಲ. ಅದು ಒಂದು ಪ್ರಾಬ್ಲಮ್ ಇದೆ. ಬೇರೆ ಏನಿದೆ ಅಂದ್ರೆ ಬೌಂಡ್ರೀಸ್ ಬೇಕಾದ್ರೆ ನಾವು ಕೌನ್ಸಿಲ್ ಕಾಣಿಸ್ತೀವಿ.
ಹಾ,
ಹ್ಮ್
ಬೌಂಡ್ರಿ ದೊಡ್ಡ ಕತೆ ಇಲ್ಲ, ಬೌಂಡ್ರಿ ಈಸಿಯಾಗಿ ಕಾಣಿಸ್ತೀವಿ. ನಿಮ್ಗೆ ಸ್ಟಾಫ್ ಇದ್ದಾರಲ್ಲ, ಅವ್ರ ಮಕ್ಕಳಿಗೆ ಕಳಿಸ್ತಾ ಇದಾರೆ, ಅವ್ರ ರಿಲೇಷನ್ಗೆ.
ಹ್ಮ್ ಯಾರೋ ಹಾ ಹಾ ಅಂತದ್ ಅಂತದ್ ನಾವು ಹೇಳೋಣ ಸರ್, ವಿ ಒ ಸರ್ ಹೇಳೋಣ.
ಅವ್ರ ಟೀಚರ್ಸ್ ಬರ್ತಾ ಇಲ್ಲ, ಬೇರೆಯವ್ರು ಬರ್ತಾರೆ. ಬೇರೆಯವ್ರ ಕತೆ ಕಷ್ಟ ಆಗತ್ತೆ. ನೀವು ಸ್ಟಾಫ್ ಅಂದ್ರೆ ನಾವು ಕೂಡ ನಿಮ್ಗೆ ಕೋಪರೇಷನ್ ಕೊಡ್ತೀವಿ.
ಹಾ, ಓಕೆ.
ನಾವು ಕೂಡ ಎಸ್ ಸಿ ಗೆ ಯಾವ್ದು ಯಾವ್ದು ಮನೆ ಬೇಕಾದ್ರೆ ಎಲ್ಲ ಮನೆ ಕಾಣಿಸ್ತೀವಿ.
ಹಾ, ಓಕೆ ಸರ್. ಒಂದು ಲಿಸ್ಟ್ ಹೇಳಿದ್ರಲ್ಲ ಸರ್, ಅದು ನಮ್ಗೆ ಡಿ ಸಿ ಸರ್ ತಹಸೀಲ್ದಾರ್ ಅವ್ರಿಗೆ ಏನ್ ಕೊಟ್ಟು ಹೇಳಿದ್ದಾರೆ, ಅವ್ರದೇ ಲಿಸ್ಟ್ ನಮ್ಗೆ ಕೊಟ್ಟಿದ್ದಾರೆ.
ಅವ್ರು ನೀವು ಕೇಳ್ಬೇಕು, ಎಂ ಎಲ್ ಎಲೆಕ್ಷನ್ ಲಿಸ್ಟ್ ಕೊಡಿ ಅಂತ, ಎಂ ಎಲ್ ಎಲೆಕ್ಷನ್ ಕೊಡಿ, ಎಂ ಪಿ ಎಲೆಕ್ಷನ್ ಬೇಡ ಅಂತ ಕೊಡಿ ಅಂತ ಕೇಳ್ಬೇಕು.
ನಮ್ಗೆ ಅದು ಎಂ ಪಿದು ಎಮ್ ಎಲ್ ಎ. ಆಯ್ತು ಆಯ್ತು.
ಮೇಡಮ್, ಅದು ಕ್ಯಾಸ್ಟ್ ಜಾತಿ ಎಸ್ ಟಿ ಅಲ್ಲಿ ಐವತ್ನಾಲ್ಕು ಜಾತಿ, ಆ ನೂರ ಒಂದು ಜಾತಿ ನಮ್ಗೆ ಪಟ್ಟಿ ಕೊಟ್ಬಿಟ್ರೆ
ಅದಕ್ಕೆ ತೆಲುಗುಲ
ಹಾ, ತಂದಿದ್ದೀನಿ ಸರ್ ಜೆರಾಕ್ಸ್.
ಅದು ಕೊಡ್ಬೇಕು. ಇನ್ನೊಂದು ಕೌನ್ಸಿಲರ್ ಜೊತೆ ಮಾತಾಡಿದ್ರೆ ಕ್ಲಿಯರ್ ಆಗುತ್ತೆ.
ಹೌದೌದು.
ಇವಾಗ ಮೈನಿಂಗ್ ಏರಿಯಾ ಮೇಜರ್ ಪರಿಯರು
ಅದೇ ಅದೇ ನಾನು ಹೇಳಿದ್ದು.
ಹ್ಮ್
ಏನೋ ಇದು ಫಸ್ಟ್ ಫಸ್ಟ್
ಪರಿಯರೇ ಬರ್ತಾರೆ.
ಎಲ್ರು ಕರೀಲಿ.
ಅದು ನಾವು ಅವ್ರಿಗೆ ಹೇಳಿ ಹೇಳ್ಬೇಕು.
ಟೈಮ್ ತಾವು ಬಂದು ಮಾತಾಡ್ತಾ ಇದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ.
ನೆಕ್ಸ್ಟ್ ಪಲ್ಲರ್ ಕೊಂಚ வருவாங்க, ಪರಿಯರ್ தான் எல்லாமே.
ನಮ್ ನಮ್ಗೂ ರೆಸ್ಪೆಕ್ಟ್ ಕೊಡ್ತೀರಾ ಅಂತ ಗೌರ್ಮೆಂಟ್ ಅದು ಒಂಥರ ಸಂತೋಷ.
நம்ம அது சொல்லனாக்கா நம்மளுக்கு ரிசர்வேஷன் தொந்தரவு ஆகும்.
ஆமா.
அது கிடைக்கல நம்மளாம் ஒண்ணு அதெல்லாம் சொல்லி வேலைக்கு ஆகுது. இது ಒಲ ಮೀಸಲಾತಿ ಅದು நம்ம சொல்லி ஆகணும்.
ಹೌದು.
அது சொன்னாதான் நம்மளுக்கு நல்லது. எல்லாம்
ಅವ್ರು ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಈಸಿ.
ನಮ್ದು ಕಟ್ಟಾಯ.
ಅದಕ್ಕೆ ಆಪ್ಷನ್ ಕೇಳ್ತಾ ಇರೋದು.
ಮೇಡಮ್,
ನಾವು ಕೇಳ್ತಾ ಇರೋದು.
ಇನ್ನ ಡೀಪ್ ಆಗಿ ಹೋದ್ರೆ ಕ್ಯಾಸ್ಟ್ ಬಗ್ಗೆ ಹೇಳಿದ್ರೆ ಪರೆಯರ್ ಅಂತ ಹೇಳ್ತಾರೆ.
ಹೌದು, அதான் சார், அதான் சார்.
ಅದಿದೆ ಸರ್ ಇದ್ರಲ್ಲಿ.
ಅದನ್ನ ಹೇಳಿದ್ರೆ
ನೈಂಟಿ ಏಟ್ ಇದೆ ಸರ್ ನಮ್ದು. ಆ, ಆದಿ ದ್ರಾವಿಡರಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ. ಆದಿ ದ್ರಾವಿಡದಲ್ಲಿ ನೈಂಟಿ ಏಟ್ ಕ್ಯಾಸ್ಟ್ ಇದೆ ಸರ್. ಅದರಲ್ಲಿ ನಮ್ಗೆ ಬರೋದಂತ ನಾನು ಎಲ್ಲರೂ ವಿಚಾರಿಸಿದ್ದೀನಿ, ಎಲ್ಲರಿಗೂ ಕನ್ಫರ್ಮ್ ಮಾಡಿ ಪರೆ ನಮ್ದು ಪರೆ.
ಪರೆಯರ್.
ನೋಡಿ ಸರ್, ನೈಂಟಿಯಲ್ಲಿ ನೈಂಟಿ ಸಬ್ ಕ್ಯಾಸ್ಟ್ ಪರಿಯನ್ ಇದೆ.
ಪರೆಯನ್.
ಅದೇ.
ಪರಿಯನ್ ಪರಿಯನ್ ಅದು ಅದ್ರ details ಇದೆ.
ಪರೆಯನ್, ಪರೆಯ.
ಸೊ ಅದು ಇದನ್ನ ನಾವು ಎಜುಕೇಟ್ ಮಾಡ್ಬೋದು. ನಮ್ ನಮ್ಮ ಫ್ಯಾಮಿಲೀಸ್ ಅಣ್ಣ ತಮ್ಮಂದಿರು ಆ ತರ ಇರ್ತಾರಲ್ಲ, ಅವ್ರಿಗೆ ಅಥವಾ ಲೀಡರ್ಸ್ ನಿಮ್ ನಿಮ್ಮ ವಾರ್ಡ್ ಅಲ್ಲಿ ಯಾರು ಮುಖ್ಯವಾಗಿ ಇರ್ತಾರೆ ಅವ್ರನ್ನೆಲ್ಲ ಕೂರಿಸ್ಕೊಂಡು ಇದನ್ನ ಒಂದ್ ಸ್ವಲ್ಪ ಎಜುಕೇಟ್ ಮಾಡಿ ಏನ್ ಬರ್ಸ್ಬೇಕು ಅಂತ ಬರ್ಸ್ಬೋದು. ಇದ್ರಲ್ಲಿ ಹಂಡ್ರೆಡ್ ಅಂಡ್ ಒನ್ ಕ್ಯಾಸ್ಟ್ ಇದೆ ಸರ್. ಇದ್ರದ್ದು ಮೇಡಮ್ ಅವ್ರಿಗೆ ಕೊಡ್ತೀನಿ ಸರ್.
ನೀವೇನ್ ಮಾಡಿಲ್ಲ, ಮೂವತ್ತೈದು ಪೇಪರ್ಸ್ ಕೊಟ್ಬಿಡಿ, ಮೂವತ್ತೈದು ಸೆಟ್ ನಾವು ಎಲ್ಲ ಕೌನ್ಸಿಲರ್ಸ್ ಕೊಡ್ತೀವಿ. ಅವರು ಏನ್ ಹೇಳ್ತಾ ಇದ್ದಾರೆ, ಯಾವ್ದು ಅದ್ರೊಳಗಡೆ ಇದೆ ಅಂತ ಕನ್ಫ್ಯೂಷನ್ ಆಗೋದು ಗೊಂದಲ ಆಗ್ಬಾರ್ದು. ಈಗ ಆದಿ ದ್ರಾವಿಡ ಅಂತ ಅವ್ರು ಒಂದು ಐಡಿಯಾ ಬಂದ್ರೆ ಅದ್ರೊಳಗಡೆ ಯಾವ್ದಿದೆ ಅಂತ ಅವರು ಅವ್ರಿಗೆ ಗೊತ್ತಾಗೋಗ್ಬಿಡುತ್ತೆ. ಇಲ್ಲ ಆದಿ ದ್ರಾವಿಡದಲ್ಲಿ ಬರುತ್ತಾ ಇಲ್ಲ ಅಂತ ಅವರೇ ಕನ್ಫ್ಯೂಷನ್ ಇರಬಾರ್ದು. ಇದು ನಾವು ಇವಾಗ ಮೂವತ್ತೈದು ಸೆಟ್ ನೀವು ಕೊಟ್ಬಿಡಿ ಒಂದು. ಸರ್, ಇದೇನಂದ್ರೆ ಇಂಟರ್ನಲ್ ರಿಸರ್ವೇಷನ್ಸು ನಾವು ಆದಿ ಕರ್ನಾಟಕ ಅಂತ ಅಲ್ಲಿವರೆಗೂ ನಿಲ್ಲಿಸಬಾರ್ದು. ನೆಕ್ಸ್ಟ್ ಬಂದ್ ಬಂದ್ರೇನೆ ಅದು ಇಂಟರ್ನಲ್ ರಿಸರ್ವೇಷನ್ಸ್ಗೆ ಚಾನ್ಸಸ್ ಇರೋದು.
ಹೆಂಗ್ ಹೆಂಗೆ ಏನಂತ ಅವ್ರು ಕಲ್ತ್ಕೊಂತಾರಲ್ಲ, ಮಾತಾಡ್ತಾರಲ್ಲ, ಆ ಬೇಸ್ ಮೇಲೆ.
ಇಲ್ಲ, ಅದೇ ಪರೆಯರೇ ಸರ್, ಬೇರೆ ಆಪ್ಷನ್ ಇಲ್ಲ ಅಷ್ಟೇ, ಅದನ್ನೇ ಹೇಳ್ಬೇಕು.
ಒಂದೇ ಏಳು ಹೆಚ್ಚು ಗೊತ್ತು.
ಇಲ್ಲ.
ಏನ್ ಕೇಳಿದ್ರೆ ಅವ್ರಿಗೆ
ಮೇಡಮ್, ಇವಾಗ ಸಾರ್ ಹೇಳಿದ ಪ್ರಕಾರ ಅದು ಪರೆಯರ್ದೇ ನಮ್ದು ಒರಿಜಿನಲ್ ಬೇರೆ ಇಲ್ಲ.
ಸರ್, ನಾನು ಸರ್ ಎಲ್ಲೂ ವಿಚಾರಿಸ್ತೀನಿ ಸರ್, ಯಾರು ದೊಡ್ಡವರು ಇದ್ದಾರೆ ಬೆಂಗಳೂರು ಮತ್ತು ನಮ್ಮ ಇದರಲ್ಲಿ ಯಾರು ಎಲ್ಲರೂ ಕೇಳಿದ್ದೆ ಪರೆ.
ಮೇಡಮ್, ಇನ್ನೊಂದು ಸಾರ್ ಹೇಳಿದ್ರು ತಂಗರಾಜ್ ಸರ್, ನಿಮ್ ಸ್ಟಾಫ್ ಒರಿಜಿನಲ್ ಆಗಿ ಬಂದ್ರೆ ಕೆಲಸ
ಟೀಚರ್ಸ್ಗೆ ಹಾಕಿರೋದು ಎಜುಕೇಶನ್.
ಅವ್ರು ಏನ್ ಮಾಡಿದಾರೆ ಗೊತ್ತಾ ಮೇಡಮ್? ಮೇಡಮ್ ಅವ್ರು ಏನ್ ಮಾಡಿದಾರೆ ಗೊತ್ತಾ? ನನ್ನ ವಾರ್ಡಲ್ಲಿ ಆಗಿರೋದು ಬೇರೆಯವ್ರಿಗೆ ಬಂದು ಎಂಕರೇಜ್ ಮಾಡಿ ಅವ್ರನ್ನ ಕಳಿಸ್ತಾ ಇದ್ದಾರೆ. ಹಾ, ಆ ಅಮ್ಮ ಬಂದು ನನಗೆ ಕೇಳ್ತಾ ಇದ್ದಾರೆ.
ಅವ್ರು ಬರ್ಬೇಕು.
ನಾನು ಕೇಳಿದೆ, ನೀನ್ ಏನ್ ಡ್ಯೂಟಿ ಅಂತ ಕೇಳಿದೆ. ನಾನು ಗೌರ್ಮೆಂಟ್ ಜಾಬ್, ನನಗೆ ಹೇಳ್ತಾರೆ ಗೌರ್ಮೆಂಟ್ ಜಾಬ್ ಅಂತ.
ಈಗ ಈಗ ನಮ್ಮ ವಾರ್ಡಲ್ಲಿ ಮೇಡಮ್, ನಮ್ಮ ವಾರ್ಡಲ್ಲಿ ಬಂದು ಸೆನ್ಸಸ್ ಆಗ್ತಾ ಇದೆ. ಆದ್ರೂ ಸಹ ಒಬ್ರು ಸರ್ ಟೀಚರ್ಸ್ ಸರ್ ಬನ್ನಿ, ಇಲ್ಲ ಮಾತಾಡಿ, ಇಲ್ಲ ಕೇಳಿ ಅಂತ ನಮ್ಮ ಹತ್ರ ಮಾತಾಡಲಿಲ್ಲ, ಇನ್ಫಾರ್ಮೇಶನ್ ಕೂಡ ಕೊಡ್ಲಿಲ್ಲ. ಪಬ್ಲಿಕ್ ಪಬ್ಲಿಕ್ ಕಡೆ ಮೇಡಮ್ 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 ಒಂದ್ ನಿಮಿಷ, ಪಬ್ಲಿಕ್ ಕಡೆಯಿಂದ ಫೋನ್ಗಳು ಬರ್ತಾ ಇದೆ ಸರ್, ಈ ತರ ಬಂದು ನಿಮ್ ಕ್ಯಾಸ್ಟ್ ಏನಂತ ಕೇಳ್ತಾರೆ, ಆ, ಈ ತರ ಇಂಟರ್ನಲ್ ಕ್ಯಾಸ್ಟ್ ಅಂತ ಕೇಳ್ತಾರೆ, ಅವರು ಒರಿಜಿನಲ್ ಆಗಿ ಅಫಿಷಿಯಲ್ ಆಗಿ ಬಂದಿದ್ದಾರಾ ಏನಂತ ನನ್ಗೆ ಗೊತ್ತಿಲ್ಲ ಅಂತ. ಯಾರಿಗೆ ಅವಮಾನ?
ಅದೇ ನಿಜಾನೇ ಸರ್, ನಮ್ಮ ಮನೆಗೆ
ಯಾರಿಗೆ ಅವಮಾನ ಹೇಳಿ?
ನಾನು ಇವಾಗ ಅಸೋಸಿಯೇಷನ್ ಹೋಗಿಸ್ಬಿಟ್ಟು ಬಂದಿದ್ದೀನಿ ಸರ್.
ಆಸ್ ಎ ಕೌನ್ಸಿಲರ್ ನಾನು ಅವಮಾನ ಪಡೋದ ಇಲ್ಲ, ಅದು ದೊಡ್ಡವ್ರು ನೀವೆಲ್ಲ ಕಳ್ಸಿರೋದು ಗೌರ್ಮೆಂಟ್ ಅಫಿಷಿಯಲ್ಸ್ ನಿಮ್ಮ ಅವಮಾನನ?
ಇಲ್ಲ ಮೇಡಮ್, ಮೇಡಮ್ ಇನ್ನೊಂದು ಮಾಡಿ.